ಹಾಯ್ ಫ್ರೆಂಡ್ಸ್, ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಿದ್ದಂತೆ ಬಳ್ಳಾರಿ ಎಸ್ಪಿ ಶೋಭಾ ರಾಣಿ ಸುದ್ದಿ ಆಗ್ತಿದ್ದಾರೆ. ದರ್ಶನ್ ಜೈಲಿಗೆ ಎಂಟ್ರಿ ಕೊಡ್ತಿದ್ದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಬಳ್ಳಾರಿ ಎಸ್ಪಿ ಶೋಭಾ ರಾಣಿ ಬಗ್ಗೆ ನಿಮಗೆಷ್ಟು ಗೊತ್ತು? ಈಕೆಯನ್ನ ಕರ್ನಾಟಕದ ಕಿರಣ್ ಬೇಡಿ ಅಂತ ಕರೆಯೋದ್ಯಾಕೆ? ಇವರ ಅನುಭವ ಏನು? ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಯಾರು ಈ ಶೋಭಾ ರಾಣಿ IPS? ಡಾಕ್ಟರ್ ಶೋಭಾ ರಾಣಿ ವಿಜೆ ಇವರು ಬೆಂಗಳೂರು ಹೊರವಲಯ ನೆಲಮಂಗಲ ಮೂಲದವರು. ಶಾಲಾ ಕಾಲೇಜಿನಲ್ಲಿ ಓದುವಾಗ ಇವರು ಆವರೇಜ್ ಸ್ಟೂಡೆಂಟ್ ಆಗಿದ್ರು. ಶೋಭಾ ಅವರ ತಾಯಿಗೆ ಮಗಳು ಡೆಂಟಿಸ್ಟ್ ಆಗ್ಬೇಕು ಅನ್ನೋ ಆಸೆ ಇತ್ತು. ಹೀಗಾಗಿ 10ನೇ ಕ್ಲಾಸ್ ಆದ್ಮೇಲೆ ಶೋಭಾ ರಾಣಿ ದಂತ ವೈದ್ಯೆ ಆಗೋ ಸಲುವಾಗಿ ಓದಿದ್ರು. ಡೆಂಟಿಸ್ಟ್ ಕೂಡ ಆದ್ರು. ಹಲವು ವರ್ಷ ವೈದ್ಯೆ ಆಗಿ ಕೆಲಸ ಕೂಡ ಮಾಡಿದ್ರು. ಆದ್ರೆ ನಾಲ್ಕು ಗೋಡೆಗಳ ನಡುವೆ ಕೂತು ಮಾಡೋ ಈ ಕೆಲಸದಲ್ಲಿ ಇವರಿಗೆ ತೃಪ್ತಿ ಇರ್ಲಿಲ್ಲ. ಈ ನಡುವೆ ಮನೆಯವರು ಶೋಭಾ ಅವರಿಗೆ ಮದುವೆ ಕೂಡ ಮಾಡ್ಬಿಟ್ರು. ಶೋಭಾ ರಾಣಿಗೆ ಪೊಲೀಸ್ ಆಗೋ ಕನಸು ಇತ್ತು. ಈ ನಡುವೆ ಅವರಿಗೆ ಮಗು ಕೂಡ ಆಯ್ತು. ಒಂದ್ ಕಡೆ ಮಗು, ಅತ್ತ ಕೆಎಎಸ್ ಪರೀಕ್ಷೆ. 2010ರಲ್ಲಿ, ಅಂದ್ರೆ ತಮ್ಮ ಮಗುಗೆ ಜಸ್ಟ್ 1 ವರ್ಷ ಇದ್ದಾಗ ಶೋಭಾ ರಾಣಿ ಕೆಎಎಸ್ ಪರೀಕ್ಷೆಗೆ ಸಿದ್ಧತೆ ಶುರು ಮಾಡಿದ್ರು. ಇವರು ಡೆಂಟಿಸ್ಟ್ ಓದಿದ್ದು ಕೆಎಎಸ್ಗೆ ಯಾವ ರೀತಿಯಲ್ಲೂ ಸಹಾಯಕ್ಕೆ ಬರ್ಲಿಲ್ಲ. ಮಗು ಸಣ್ಣ ಇದ್ದಿದ್ರಿಂದ ಕೋಚಿಂಗ್ ಕ್ಲಾಸ್ಗೂ ಹೋಗೋಕೆ ಆಗ್ಲಿಲ್ಲ. ಅದನ್ನೇ ಸವಾಲಾಗಿ ತಗೊಂಡ ಶೋಭಾ ರಾಣಿ ಕಷ್ಟಪಟ್ಟು ಓದಿದ್ರು. ಕೆಎಎಸ್ ಪ್ರಿಲಿಮ್ಸ್ ಪಾಸ್ ಮಾಡಿದ್ರು. ಟ್ರೈನಿಂಗ್ ಆಗಿ ಸಣ್ಣ ಮಗುವನ್ನೇ ಬಿಟ್ಟು ಹೋಗಬೇಕಾದ ಅನಿವಾರ್ಯತೆ ಬಂತು. ಆದ್ರೂ ಬಿಡದ ಶೋಭಾ ರಾಣಿ ಟ್ರೈನಿಂಗ್ಗೆ ಹೋದ್ರು. ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಗೊತ್ತಾ? ಮೊದಲಿಗೆ ಮಂಡ್ಯ ಡಿಎಸ್ಪಿ ಆಗಿ ಕೆಲಸ ಮಾಡಿದ್ರು. ಇದಾದ್ಮೇಲೆ ಕಬ್ಬನ್ ಪಾರ್ಕ್ ಎಸ್ಪಿ ಆಗಿ ಕೆಲಸ ಮಾಡಿದ್ರು. ನಂತರ ಪ್ರಮೋಷನ್ ಪಡೆದು ಹಾಸನದ ಹೆಚ್ಚುವರಿ ಎಸ್ಪಿ ಆಗಿ, ಬೆಂಗಳೂರು ಪಶ್ಚಿಮ ವಿಭಾಗದ ಟ್ರಾಫಿಕ್ ಪೊಲೀಸ್ ಡಿಸಿಪಿ ಆಗಿ ಕೆಲಸ ಮಾಡಿದ್ರು. ತುಮಕೂರು, ಮಂಡ್ಯದಲ್ಲಿ ಹೆಚ್ಚುವರಿ ಎಸ್ಪಿ ಆಗಿ ಕೆಲಸ ಮಾಡಿದ್ರು. ನಂತರ ಬೆಸ್ಕಾಂ ವಿಚಕ್ಷಣಾ ದಳ, ಕೇಂದ್ರ ವಲಯ ಎಸಿಬಿಯ ಎಸ್ಪಿ ಆಗಿದ್ರು. ಇದೇ ವರ್ಷ ಜುಲೈನಲ್ಲಿ ಇವರನ್ನು ಬಳ್ಳಾರಿಯ ಎಸ್ಪಿ ಆಗಿ ನೇಮಕ ಮಾಡಲಾಯಿತು. ಇವರು ಜಿಲ್ಲೆಯ ಮೊದಲ ಮಹಿಳಾ ಎಸ್ಪಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇದಕ್ಕೂ ಮುನ್ನ ಇವರು ಬಿಎಂಟಿಎಫ್ ನಲ್ಲಿ ಕೆಲಸ ಮಾಡ್ತಿದ್ರು. ಕರ್ನಾಟಕದ ಕಿರಣ್ ಬೇಡಿ ಅಂತ ಫೇಮಸ್. 2019ರಲ್ಲಿ ಸಿದ್ಧಗಂಗಾ ಮಠದ ಶಿವಕುಮಾರ ಶ್ರೀಗಳು ವಿಧಿವಶರಾದಾಗ ಇವರು ತುಮಕೂರು ಜಿಲ್ಲೆಯ ಹೆಚ್ಚುವರಿ ಎಸ್ಪಿ ಆಗಿದ್ರು. ಆಗ 3 ದಿನಗಳ ಕಾಲ ತುಮಕೂರಿನಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ರು.
ಆಗ ಇವರ ಕೆಲಸಕ್ಕೆ ಎಲ್ಲರಿಂದ ಮೆಚ್ಚುಗೆಗೆ ಪಾತ್ರವಾಗಿದ್ರು. ಜೊತೆಗೆ ತುಮಕೂರಿನಲ್ಲಿದ್ದಾಗ ಹಲವು ಸುಧಾರಣಾ ಕ್ರಮಗಳನ್ನ ತೆಗೆದುಕೊಂಡಿದ್ರು. ಇದೇ ಕಾರಣದಿಂದ ಇವರನ್ನು ಕರ್ನಾಟಕದ ಕಿರಣ್ ಬೇಡಿ ಅಂತ ಕರೆಯಲಾಯಿತು. ಇವರ ಕೆಲಸವನ್ನ ಇಂದಿಗೂ ತುಮಕೂರಿನ ಜನ ನೆನಪಿನಲ್ಲಿಟ್ಕೊಂಡಿದ್ದಾರೆ. ಇನ್ನೊಂದು ವಿಷಯ ಅಂದ್ರೆ, ಇವರ ಹೇರ್ ಸ್ಟೈಲ್ ಕೂಡ ಕಿರಣ್ ಬೇಡಿ ರೀತಿಯಲ್ಲೇ ಇದೆ. ಅಂದ ಹಾಗೆ ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. 2021ರಲ್ಲಿ ಇವರನ್ನ ಐಪಿಎಸ್ಗೆ ಬಡ್ತಿ ನೀಡಲಾಯಿತು. ದರ್ಶನ್ಗೆ ಕೊಟ್ಟ ವಾರ್ನಿಂಗ್ ಏನು? ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ ಅಂತ ಗೊತ್ತಾದ ಕೂಡ್ಲೆ ಶೋಭಾ ರಾಣಿ ಜೈಲಿಗೆ ಭೇಟಿ ನೀಡಿದ್ರು. ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ದರ್ಶನ್ ರನ್ನ ಇರಿಸೋ ಬ್ಯಾರಕ್ ಕೂಡ ಪರಿಶೀಲನೆ ನಡೆಸಿದ್ರು. ಇನ್ನು ದರ್ಶನ್ ಜೈಲಿಗೆ ಎಂಟ್ರಿ ಕೊಟ್ಟಾಗಲೂ ಪರಿಶೀಲನೆ ನಡೆಸಿರೋ ಶೋಭಾ ರಾಣಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಮಾಡ್ದಂಗೆ ಇಲ್ಲಿ ಮಾಡೋಕಾಗಲ್ಲ, ಮೊಬೈಲ್ ಬಳಸೋ ಹಾಗಿಲ್ಲ, ಇದು ದೇಶದಲ್ಲೇ ಎರಡನೇ ಅತಿ ಕಠಿಣ ಜೈಲು ಅಂತ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೂ ಮಾತನಾಡಿದ ಶೋಭಾ ರಾಣಿ, ದರ್ಶನ್ಗೆ ಏನೂ ವಿಶೇಷ ಸೌಲಭ್ಯ ಕೊಡಲ್ಲ, ಉಳಿದ ಕೈದಿಗಳಂತೆ ಇವರು ಕೂಡ ಇರ್ತಾರೆ, ಹೊರಗಿನಿಂದ ಬಂದರೂ ಈ ಜೈಲಿಗೆ ತಕ್ಕಂತೆ ಅಡ್ಜಸ್ಟ್ ಆಗಲೇಬೇಕು ಅಂತ ಸ್ಪಷ್ಟಪಡಿಸಿದ್ದಾರೆ. ಫ್ರೆಂಡ್ಸ್, ಇದು ಬಳ್ಳಾರಿಯ ಎಸ್ಪಿ ಅಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾ ರಾಣಿ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ. ಇವರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ.